ಸಿನಿಮಾ ಇದೆ, ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೌದಾ?
ಹೆಸರು ಮಾತ್ರ ಸಿಂಪಲ್ ಸುನಿ, ಸಿನಿಮಾ ಮಾತ್ರ ಡಬಲ್ ಆಗಿದೆ, ಬಹಳ ಚೆನ್ನಾಗಿದೆ.
ಸಿನಿಮಾ ಇದೆ, ಸೂಪರ್ ಸೂಪರ್. ಏನ್ ಇಷ್ಟ ಆಯ್ತು?
ನಮ್ಮ ಫ್ಯಾಮಿಲಿ ಪಿಕ್ಚರ್ ಮತ್ತೆ ರಿಲೀಸ್ ಆಯ್ತಲ್ಲ, ಅದೇ ನನ್ನ ಪ್ರಾಬ್ಲಮ್.
ಆಗಬೇಕು ಮೂಕನಾಗಬೇಕು.
ಸಿನಿಮಾ ಇದೆ,
ಚೆನ್ನಾಗಿದೆ ಸರ್ ಮೂವಿ, ಎಲ್ಲರೂ ಬಂದು ನೋಡಿ.
ಏನ್ ಇಷ್ಟ ಆಯ್ತು?
ಕತೆ, ಸ್ಟೋರಿ ಇಷ್ಟ ಆಯ್ತು, ಕಾಮಿಡಿ ಚೆನ್ನಾಗಿದೆ. ಚೆನ್ನಾಗಿದೆ.
ವಿನಯ್ ರಾಜ್ಕುಮಾರ್ ಅವ್ರ ಆಕ್ಟಿಂಗ್ ಹೇಗಿದೆ?
ಎಲ್ಲರ ಆಕ್ಟಿಂಗು ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ? ಸೂಪರ್ ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ನಾವು ಅನ್ಕೊಳ್ಳೋದು ನಿಜ ಆಗಲ್ಲ, ಅದು ಹಣೆಯಲ್ಲಿ ಬರ್ದಿದ್ರೆ ಪಕ್ಕ ಆಗುತ್ತೆ.
ಓಕೆ, ಏನು ವಿನಯ್ ವಿನಯ್ ರಾಜ್ಕುಮಾರ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತಾ?
ಚೆನ್ನಾಗಿ ಇಷ್ಟ ಆಯ್ತು.
ನೋಡ್ಬೋದಣ್ಣ.
ಚೆನ್ನಾಗಿದೆಯಾ? ವಿನಯ್ ರಾಜ್ಕುಮಾರ್ ಅವ್ರ ಆಕ್ಟಿಂಗ್?
ಚೆನ್ನಾಗಿದೆ ಅಣ್ಣ.
ಸಿಂಪಲ್ ಸುನಿ ಡೈರೆಕ್ಷನ್?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆಯಾ? ಏನ್ ಇಷ್ಟ ಆಯ್ತು?
ಸಾಂಗ್ ಇಷ್ಟ.
ಪಿಕ್ಚರ್ ಚೆನ್ನಾಗಿದೆ, ಬಹಳ ಇಷ್ಟ ಆಯ್ತು, ನೋಡ್ಬೋದು.
ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್.
ಹೌದಾ? ಏನ್- ಏನ್ ಇಷ್ಟ ಆಯ್ತು?
ಮೂಕನಾಗಬೇಕು ಹಾಡು ಇಷ್ಟ ಆಯ್ತು.
ಹೌದಾ? ಸರ್, ಸಿನಿಮಾ ಹೇಗಿದೆ?
ಗುನು ಗುನುಗು ಸೂಪರ್.
ಚೆನ್ನಾಗಿದೆ. Vinay Rajkumar Direction, story
Family oriented, super. ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ, ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ.
ಓಕೆ.
ಆಮೇಲೆ ಇದು ಒಂಥರ ಸ್ಟೋರಿ ಒಂಥರ ಸ್ಮೂತ್ ಆಗಿ ಹೋಗಿದೆ. ಆ, ಗೊತ್ತಾಗಲ್ಲ, ಟ್ವಿಸ್ಟ್ಗಳು ಗೊತ್ತಾಗಲ್ಲ. ಚೆನ್ನಾಗಿದೆ ಫಿಲಮ್ ಮಾತ್ರ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಫಿಲಮ್ಮು. ವಿನಯ್ ರಾಜ್ಕುಮಾರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ಒಂಥರ ಫ್ರೆಶ್ ಆಗಿ ಚೆನ್ನಾಗಿದೆ. ಜೊತೆಗೆ ಕಾಮಿಡಿ ಹಾಸ್ಯ ಜೊತೆಯಲ್ಲಿರೋದಕ್ಕೆ ಜೊತೆಗೆ ಕಥೆನೂ ಒಂಥರ ಹೊಸದಾಗಿ ತುಂಬಾ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ, ಬಹಳ ಚೆನ್ನಾಗಿದೆ. ಎಷ್ಟು ಸರಿ ನೋಡಿದ್ರು ಬೇಜಾರಾಗಲ್ಲ ಅನ್ಸುತ್ತೆ. ಒಂಥರ ಫ್ರೆಶ್ ಫ್ರೆಶ್ ಆಗಿ ಹೊಸದಾಗಿ ನೋಡ್ತಾ ಇದೀವಿ ಏನೋ ಅನ್ನೋ ಥರ. ಎಲ್ಲೂ ಬೋರ್ ಆಗದೆ ಇರುತ್ತೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ ತುಂಬ.
ಓಕೆ, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಅಂದರೆ ಒಂದು ಸಿಂಪಲ್ ಸ್ಟೋರಿ ಲೈನ್ ಹೋಗುತ್ತೆ, ಬಟ್ ಅದ್ರಲ್ಲಿ ಒಂದು ಕಾಮಿಡಿ ಟೈಮಿಂಗ್ ಆಗಲಿ, ಮೂವಿಲಿ ಆ್ಯಕ್ಟ್ ಮಾಡಿರೋರಾಗಲಿ, ಒಂದು ಫ್ಲೋಲ್ಲಿ ಹೋಗುತ್ತೆ. ಸೊ ಚೆನ್ನಾಗಿದೆ.
Vinay sir performance?
Vinay sir normal ಆಗಿ ಒಂಥರ ಏನಾದ್ರು ಒಂದು ನ್ಯಾಚುರಲ್ ಆ್ಯಕ್ಟ್ ಬರುತ್ತಲ್ಲ, ಆ ಥರ ಇದೆ, ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಅಷ್ಟು ಚೆನ್ನಾಗಿದೆ.
Thank you sir.
Film ಚೆನ್ನಾಗಿದೆ ಸರ್.
ಹೌದಾ? ಏನ್ ಇಷ್ಟ ಆಯ್ತು?
ಈ ಕಾಮಿಡಿ ಚೆನ್ನಾಗಿತ್ತು.
ಓಕೆ.
ಫಿಲಮ್ ಚೆನ್ನಾಗಿತ್ತು.
ವಿನಯ್ ರಾಜ್ಕುಮಾರ್ ಅವ್ರ ಆಕ್ಟಿಂಗ್?
ಆ, ಚೆನ್ನಾಗಿದೆ sir.
I'm have to say in English. Is that okay?
Okay.
That's fine. I'm from Kerala and, I, and we really, really enjoyed it. It is like a lot of fun, lot of romance, lot of twists and turns. Everything is there. And I'm so happy to share this one. Don't miss it, okay? Please be there on the screen and watch it. It's amazingly good. Thank you so much. And uh, I may have to say this one to the All the Kannadigas, you will enjoy this movie because I don't know much about Kannada, but I enjoy using subtitles and all the things. So even I'm happy with this one. And see the smile over here, it's amazing. And you may have to say something. That's it. Thank you so much.
Movie ಈಗ ಜಸ್ಟ್ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಕೆಲವೊಂದು ವರ್ಷದಿಂದ ಈ ಥರ ಒಂದು ಫೀಲ್ ಗುಡ್ ಮೂವೀಸ್ ತುಂಬ ರೇರ್ ಇದೆ. ಸೊ ನನಗೆ ಗೊತ್ತು ಇದು ವ್ಯಾಲೆಂಟೈನ್ಸ್ ಡೇ ರಿಲೀಸ್ ಆಗ್ತಾ ಇದೆ, ನೀವು ಗರ್ಲ್ ಫ್ರೆಂಡ್ ಜೊತೆ ಬನ್ನಿ ನೋಡಿ. ಬಟ್ ಇದಾದಮೇಲೆ ಇಡೀ ಫ್ಯಾಮಿಲಿ ಜೊತೆ ಬಂದು ಒಂದ್ಸಲ ನೋಡಬೇಕು. ಆ್ಯಂಡ್ ಅಷ್ಟು ಚೆನ್ನಾಗಿದೆ ಮೂವಿ. ಇದೊಂದು family movie. Thank you.
Super.
ಹಾ.
Good.